ಹಾಯ್, ನಮಸ್ಕಾರ. Welcome back to my YouTube channel meghayuvan kannada vlogs. ನಾನು ತುಂಬ ದಿನದ ನಂತರ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಮನೇಲಿ ಪೂಜೆ ಇರೋದ್ರಿಂದ ಸ್ವಲ್ಪ ಕ್ಲೀನಿಂಗು, ಶಾಪಿಂಗ್ ಅನ್ನೋದೆಲ್ಲ ತುಂಬ ಇತ್ತು. ಆದ್ದರಿಂದ ಯಾವುದನ್ನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದ್ದರಿಂದ ಇವಾಗ ಅಲ್ಲಿ 15 ಡೇಸ್ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಮನೆಯಲ್ಲಿ Navagraha pooje ಇಟ್ಕೊಂಡಿದ್ವಿ, ಮತ್ತು ಶಾಂತಿ ಇತ್ತು, ಅಂದರೆ ಹಿರಿಯರಿಗೆ ಶಾಂತಿ ಮಾಡಿಸೋದು. ಸೊ ಇವೆರಡು ಕಾರ್ಯಕ್ರಮ ಒಂದೇ ದಿನ ಇಟ್ಕೊಂಡಿದ್ವಿ. ನಾವು ತುಂಬ ಗ್ರ್ಯಾಂಡಾಗಿ ಏನೂ ಪೂಜೆ ಮಾಡಲಿಲ್ಲ, ಸಿಂಪಲ್ಲಾಗೆ ಮಾಡಿದ್ದು. ಹಾಗೆ ಅನ್ನದಾನ ಮಾಡೋದಕ್ಕೆ ಹೇಳಿದರು. ಒಂದು 50 ಜನದಿಂದ 100 ಜನದಷ್ಟು ಜನಕ್ಕೆ ಅನ್ನದಾನ ಮಾಡಿದ್ವಿ. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೇ 6:30ಗೆ ಪೂಜೆ ಸ್ಟಾರ್ಟ್ ಆಯಿತು. ಸೊ ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಭಟ್ರಿಗೂ ಕೂಡ ಎಲ್ಲರಿಗೂ ಏನೇನು ಬೇಕೋ ಅದನ್ನೆಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಕೊಟ್ಟು ನಾನು ಪೂಜೆ ಕೂಡ ಅಷ್ಟರಲ್ಲಿ ಸ್ವಲ್ಪ 7 ಗಂಟೆ ಆಗಿತ್ತು. 6:30ಗೆ ಹೇಳಿದರು, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು. ಸೊ ಬೆಳಗ್ಗೆನೇ ಇರೋದ್ರಿಂದ ಸ್ವಲ್ಪ ಜನ ಅಷ್ಟು ಬಂದಿರಲಿಲ್ಲ. ಆಮೇಲೆ ಪೂಜೆ ನಡೀತಾ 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 ಎಲ್ಲ ಬಂದು ಜಾಯ್ನ್ ಆದರು. ಹಾಗೆ ನಂದು ವಾಯ್ಸ್ ಕೂಡ ಹೋಗ್ಬಿಟ್ಟಿದೆ, ಅಂದರೆ ಪೂಜೆ ಟೈಮಲ್ಲಿ ನೀರು ಚೇಂಜಸ್ ಆಗಿಬಿಟ್ಟು ವಾಯ್ಸ್ ಕೂಡ ಹೋಗಿದೆ. ಸೊ ಅದರಿಂದ ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ, ಅದರಿಂದ ನಿಧಾನ ಕೇಳಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಮನೆಯಿಂದ ನನ್ನ ತಮ್ಮ ಬಂದಿದ್ದ, ಅವನು ಬೆಳಗ್ಗೆ ಬಿಟ್ಟಿರೋದ್ರಿಂದ ಮಧ್ಯಾಹ್ನ ಆಗಿತ್ತು. ನಮ್ಮ ಪೂಜೆ ಎಲ್ಲ 10, 10:30 ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಬಟ್ ಅವನು 2 ಗಂಟೆ ಹಂಗೆ ಬಂದ, ಪರವಾಗಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ನಾನು ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಅವನದು ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಲೇಟಾಯಿತು. ಸೊ ನಾನು ಇದರಲ್ಲಿ ಯಾವುದೇ ವಾಯ್ಸ್ ಓವರ್ ಏನು ಕೊಡೋಕ್ಕೋಗಲ್ಲ, ಯಾವ ಥರ ನಾನು ವೀಡಿಯೋ ಮಾಡಿದ್ದೀನಿ ಅದನ್ನೇ ನಾನು ಡೈರೆಕ್ಟು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಲಡ್ಡು, ಇಲ್ಲಿ ಬಾ ಅಮ್ಮ ಪಕ್ಕ.
ಇಲ್ಲಿ ಅಲ್ಲಿ ನೋಡಿ ಮೇಡಮ್.
ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ತದ್ಯತಾಂ ಕೃತೆ ಘಂಟಾರತ್ರ ದೇವತಾಕ್ವರಲಾಂಛನ ಇತಿ ಘಂಟಾನಾದಂ ಕೃತ್ವಾ ಆಚಮ್ಯ ಕೇಶವಾಯ ಸ್ವಾಹ, ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಕುಡಿ. ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಕೆಳಗಡೆ ಬಿಟ್ಬಿಡು.
ಕೆಳಗಡೆ ಕೆಳಗಡೆ.
ಕೆಳಗಡೆ.
ಹಾಂ ಹಾಂ ಬಿಡಿ.
ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಓಂ ಸಂಕಲ್ಪಾದೇವಿ ಗಾಯತ್ರಿ ಪ್ರಾಣನಾಯ ವಿನಿಯೋಗಃ. ಓಂ ಭೂಃ ಓಂ ಭವಗವಂ ಸುಭಗವಂ ಮಖಗವಂ ಜನಗವಂ ತಪಗವಂ ತತ್ಸಂ ಓಂ ತತ್ಸವಿತುವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸ ಅಮೃತಂ ಬ್ರಹ್ಮ ಭರ್ಭುವಸ್ವರೋಂ ಭರ್ಭುವಸ್ವರೋಂ. ಓಂ ತದಂಗತ್ವೇನ ಕಳಸಾರಾಧನಂ ಕರಿಷ್ಯೆ. ಕಳಸಂ ಗಂಧಾಕ್ಷತಪತ್ರಪುಷ್ಪೈರಭ್ಯರ್ಚ್ಯ ಕಳಸೋಪರಿಯತ್ತ ನಿಧಾಯ. ಓಂ ಕಳಸಸ್ಸಮುಖ ವಿಷ್ಣು ಕಂಠ ರುದ್ರಸಮಾದೃತೋಹ ಮೂಲೆ ತತ್ರ ಸುತೋ ಬ್ರಹ್ಮ ಮಧ್ಯಮಾತೃಗಣಾಸುತೋಹ ಕುಕ್ಷ ಸಾಗರ ಸರ್ವೇ ಸಪ್ತದ್ವೀಪಾವಸುಂದರಾಹ ಋಗ್ವೇದ ಯಜುರ್ವೇದ ಸಾಮವೇದ ಚರ್ವಣಃ ಅಂಗೈ ಸಹಿತ ಸರ್ವೇ ಕಳಸಾಮ ಸಮಾದೃತೋಹ ಆಯಂತು ದೇವ ಪೂಜಾರ್ಥಂ ದುರ್ಚಕ್ಷೇಕಾರಕಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕೈ ತೆಗೆದ್ಬಿಡಿ. ಆ ನೀರಲ್ಲಿರೋ ಹೂವು ಹಾಕ್ಕೊಳ್ಳಿ ಸರ್ ನೀವು. ಒಂದು ಹೂವು ಫಸ್ಟು ಗಣಪತಿ ನೀರು ಪ್ರೋಕ್ಷಣೆ ಮಾಡಿ.
ಏನೆಲ್ಲ ಇದೆ
ಇನ್ನೊಂದ್ಸಲ ಎತ್ಕೊಂಡು ನವಗ್ರಹಗಳಿಗೆಲ್ಲ ಮಾಡಿ. ದೇವಾತ್ಮಾನಂ ಚಂಪ್ರೋಕ್ಷ್ಯ ಮೂರು ಕಳಸಕ್ಕೂ ಮಾಡಿ. ದೇವಾತ್ಮಾನಂ ಚಂಪ್ರೋಕ್ಷ್ಯ ಮೇಲ್ಗಡೆ ಎರಡು ಕಳಸ.
ಸಾಕು.
ಗಣೇಶನ್ ಮುಟ್ಟಿಸ್ಬಿಟ್ಟು ಸ್ನೇಹಿತರಿಗೆ ಒಂಚೂರು ಕುಂಕುಮ ಇಟ್ಬಿಡಿ ಸರ್. ನಿಮ್ಮ ಮನೆಯವ್ರನ್ನ ಕರೀರಿ.
ಬಾಯ್. ಹಾಂ ವಿದ್ಯಾ ಆಯ್ತಾ? ಕರೀತಾವ್ರೆ.
ಒಂಚೂರು ದಾರ ಕಟ್ಬಿಡ್ರಿ ಅವ್ರಿಗೊಂದು ಹೂವು ಕಟ್ಟಿ.
ಮತ್ತೆ ಬಾಯಿಲಿ. ನೀನು ಆ ಕಡೆ ಈ ಕಡೆ ಬರ್ಪಿಲ್ಲಿ, ಇದು ಬರ್ಪಿಲ್ಲಿ.
ಏಯ್, ಹೋಗ್ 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 ಹೋಗಿ. ಅವ್ನು ಕರಿತಿಲ್ವಾ?
ನಂಗೆ ಭಯ ಕುಂತ ಭಯ ಕುಂತ.
ಸೇವಂತಿಗೆ ಹೂವು ಇದ್ರೆ ಕಟ್ರಿ.
ಹ್ಞೂ.
ಇದಕ್ಕ
ಅವನಿಗೇನು ಬೇಡ ಅಲ್ಲ, ಅವರಿಬ್ಬರಿಗೆ.
ಅವ್ರಿಗಾ?
ಒಂದು ಸೇವಂತಿಗೆ ಹೂ ಕಟ್ರಿ. ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನವಗ್ರಹಗಳಲ್ಲಿ 9 ಗ್ರಹಗಳಲ್ಲಿ ಮೊದಲನೇ ಗ್ರಹ ಸೂರ್ಯ, ಸೂರ್ಯಗ್ರಹ. ಸೂರ್ಯನ ಪ್ರಾರ್ಥನೆ ಮಾಡಿಕೊಂಡು ಸೂರ್ಯಗ್ರಹದ ಏನೇ ದೋಷಗಳಿದ್ರು ಎಲ್ಲ ನಿವಾರಣೆ ಮಾಡಿ ಮುಂದೆ ಎಲ್ಲ ಒಳ್ಳೇದು ಮಾಡಪ್ಪ ಅಂತಂದ ಸೂರ್ಯನ ಪ್ರಾರ್ಥನೆ ಮಾಡಿಕೊಂಡು ಓಂ ಸೂರ್ಯಾಯೇ ನಮಃ ಅಂದ್ಕೊಳ್ಳಿ ಮನಸ್ಸಿನಲ್ಲಿ. ಓಂ ಸತ್ಯೇನ ರಸ ವರ್ತಮಾನೋ ನಿವೇದನಮೃತಂ ಮರ್ತ್ಯಂಚ ಹಿರಣ್ಣಯನ ಸವಿತಾರತೇನ ದೇವೋ ಯಾತಿ ಭುವನಾನಿ ಪಶ್ಯನ್ನ ಅಗ್ನಿಂ ದೋಷಂ ವೃಣೀಮಹೇ ಹೋತಾರಂ ವಿಶ್ವವೇದಸೋ ಅಸ್ಯ ಯಜ್ಞಸ್ಯ ಸುಕೃತೋ ಕದ್ರುದ್ರಾಯ ಪ್ರದೇಶಸೆ ಮೇಡುಟ್ಟಮಾಯ ನವ್ಯಸ ಪಶ್ಯಮಜಂತಮಂ ಹೃದಯ ಅಧಿದೇವತಾ ಪ್ರತ್ಯನಿದೇವತಾ ಸಗೀತ ಹೇಳಿ. ಸೂರ್ಯಗ್ರಹೇನ
ಸೂರ್ಯಗ್ರಹೇಣ ಯೋ ದೋಷ ಸಮಚರಿತ ತದ್ದೋಷ ಪೀಡ ಪರ್ಯಾಯಸ್ತು.
ಯೋ ದೋಷ ಸಮುಚರಿತ ತದ್ದೋಷ ಪೀಡ ಪರಿಹಾರಾಸ್ತು. ಆ ದೋಷಗಳು ಏನೇ ಇದ್ರೂ ಎಲ್ಲ ನಿವಾರಣೆ ಮಾಡಿ ಮುಂದೆ ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ನಿಮ್ಮ ಯಜಮಾನ್ರ ಕೈ ಕೊಡೋದು.
ನೋಡಿ, ಗೊತ್ತು, ನನಗೆ ಹೆಸರು ಗೊತ್ತು.
ನೀವು ಪ್ರಾರ್ಥನೆ ಮಾಡಿಕೊಂಡು ಮುಂದೆ ಎಲ್ಲ ಕೆಲಸವನ್ನು ಸುಗಮವಾಗಿ ನಡೆಸ್ಕೊಡಪ್ಪ ಅಂತಂದ ಸೂರ್ಯನ ಪ್ರಾರ್ಥನೆ ಮಾಡಿ ಮಧ್ಯೆ ಸೂರ್ಯಗ್ರಹ ಎಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ.
ಹಾಕಿ ಮೇಲೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ.
ಅಕ್ಷತೆ ಕಾಕಡ ಇಟ್ಕೊಂಡು.
ಮೇಡಮರೇ, ಒಂದೊಂದು ಲೋಟದಾಗೆ ಹಾಲು ಮೊಸರು ತಕ್ಕೊಡ್ರಿ, ಅದು ಅಭಿಷೇಕ ಮಾಡೋಕ್ಕೆ.
ಅಲ್ಲಿ ಕೊಡ್ಲಾ?
ಹಾಂ, ಒಂದು ಲೋಟದ ತಟ್ಟೆಗೆ ಇಟ್ಕೊಟ್ಬಿಡ್ರಿ ಹಾಲು ಮೊಸರು ಸಕ್ಕರೆ ಜೇನುತುಪ್ಪ ತುಪ್ಪ ಎಲ್ಲನೂ. ಆಮೇಲೆ ಬೆರ್ಸ್ಕೊಂಬನ್ಬೇಕಾರೆ. ಓಂ ಆಪೋ ಇಷ್ಟ ನೀರು ಹಾಕ್ತಾ ಇರ್ರಿ ಮೇಲೆ. ಓಂ ದೇವ್ರಿಗೆ ಹೆಂಗೆ ಸ್ನಾನ ಮಾಡಿಸ್ತೀವೋ ಹಂಗೆ ಮಾಡಿಸ್ಬೇಕು. ಓಂ ಆಪೋ ಇಷ್ಟಮಯ ಭುವಸ್ಥಾನ ಊರ್ಜೆ ದದಾತನಃ ಮಗೇರನಾಯ ತಿಷ್ಟತೆ ಯೋವಶಿವತಮರಸತ್ಯವಾದೇಶನಃ ಉಷತೇವ ಮಾತರಃ ತಸ್ಮಾರಂತಮಾವೋ ಯತ್ತಕ್ರಿಯಾ ಯಜಿನ್ಮತ ಆಪೋ ಜನಯತಾ ಜನಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಇಷ್ಟದೇವತಾ ಕುಲದೇವತಾಭ್ಯೋ ನಮಃ. ಧೂಪಮಾಗ್ರಪಯಾಮಿ ಶುದ್ಧೋದಕಸ್ನಾನಂ. ಹೂವಿನ ನೀರಲ್ಲಿ ಅದ್ಕೊಂಡು ಇಬ್ಬರು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಅವ್ರಿಗೂ ಮಾಡ್ರಿ. ಸ್ವಲ್ಪ ಬರ್ರಿ ನೀವು, ಅವ್ರಿಗೂ ಕೊಡ್ರಿ.
ಇಲ್ಲ ಇಲ್ಲ, ಎಲ್ಲ ಅಲ್ಲಿಗೆ ಕೊಟ್ಟರು.
ಬರ್ರಮ್ಮ ವಿದ್ಯಾ.
ನಾನು
ಇಬ್ಬರು ಪ್ರೋಕ್ಷಣೆ ಮಾಡಿಸ್ಕೊಬರ್ರಿ ನೀರು. ನೀವಿಬ್ಬರು ಪ್ರೋಕ್ಷಣೆ ಮಾಡ್ಕೊಳ್ರಿ. ಅಲ್ಲಲ್ಲ, ಈ ನೀರು ದೇವ್ರು ತೊಳೆದಿರೋ ನೀರು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅವ್ರ ಮನೆಯವ್ರಿಗೂ ಮಗನಿಗೂ ಅವರಿಬ್ಬರಿಗೂ ಪ್ರೋಕ್ಷಣೆ ಮಾಡಿ.
ಸುಲಿಬೇಕೇನಕ್ಕ? ಇಲ್ಲ, ಸಾಕು. ಸಾಕು.
ಜಾಸ್ತಿ ಒಂದು
ಇವೆಲ್ಲ ಹಂಗೆ ಎತ್ತಿಕ್ಕು ತಟ್ಟೆ.
ಹ್ಮ್.
ಓ ಕವರಾಗ ಇಕ್ಕಿರೆ ಮೆತ್ತಗಾಗ್ತದೆ.
ಸುಮ್ಮನೆ ಹಂಗೆ ಇರ್ತೈತಿ.
ಅಮ್ಮ.
ಹಾ.
ಬೈ.
ಹಂಗೆ ಇರ್ತೈತಿ.
ಒಂದು ತಟ್ಟೆ ತಗೊಳ್ರ, ತಟ್ಟೆನೇ ಹಾಕಲ್ಲ.
ಪ್ರೋಕ್ಷಣೆ ಮಾಡಿಸ್ಕೊಬರ್ರಿ ನೀರು.
ಅಮ್ಮ, ಕವರಾಗೆ ಇಕ್ಕಿರೆ ಅದೇ ಮೆತ್ತಗಾಗ್ತದೆ.
ಬಂದು ತಗೊಳಮ್ಮ.
ಹ್ಞೂ
ಪ್ಲೇಟ್ ಹಾಕಿ ಇಕ್ತೀನಿ.
ರಾಜಂಟಿ ಬಾ.
ಎಲ್ಲ ಹಾಕಿ ಸರ್. ಹಾಲು ತಗೊಳ್ಳಿ ಸರ್, ಹಾಲು ತಗೊಳ್ಳಿ ಸರ್.
ಅವತ್ತೆಗೆ ಹಿಂಗಂದ್ರೆ ಹೆಂಗೆ?
ಆ ಮೂರು ಮೇಲೂ ಹಾಲು ಹಾಕಿ ಸರ್. ಸರಿ ಸರ್, ಹಾಕ್ತೀನಿ, ನಾನೇ ಹಾಕ್ತೀನಿ.
ಬಿದ್ದಿದ್ದು.
ಅಂದೆ.
ಹಾಂ, ಹಾಕಿದ್ದೆ ಸರ್.
ಮನೆ ದೇವ್ರದ್ದು ಬ್ಯಾಟ್ರಿ ಸ್ವಾಮಿ ಇದ್ದತೆ.
ಹಾಂ, ಮೂರು ಮೇಲೆ ಹಾಕಿ. ಓಂ ಆಪ್ಯಾಯ ಸುಸಮೇತತೆ ಒತ್ತು ಹಾಕ್ಬೇಕು ಹಾಲು. ಓಂ ಆಪ್ಯಾಯ ಸುಸಮೇತತೆ ವಿಶ್ವದತ್ತೋ ಯಸ್ಮಿಯ ಭಾವಾಜ ಸಂಗತೆ ಕ್ಷೀರೇಣ ಸ್ನಪಯಾಮಿ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವನಾಸಿ ಭವೇ ಭವೋದ್ಭವಾಯ ನಮಃ. ನಮಸ್ಕಾರ ಕೊಡಿ ಸರ್. ಮೂರಕ್ಕೂ ಬಿಡಿ.
ಬಾಯಿಲಿ ಬಾಬಾ.
ಓಂ ಗಜಾಂಗಂ ಗುಗ್ಗುಲೋಪೇತಂ ಸುಗಂಧಂ ಚ ಮನೋಹರಂ ಕಪಿಲಾಕೃತ ಸಂಯುಕ್ತಂ ಧೂಪೋಯಂ ಪ್ರತಿಮುಚ್ಯತಾಂ ಧೂಪಮಾಗ್ರಪಯಾಮಿ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಶ್ರೀ ವ್ಯಾಕರಾಯ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀ ಈಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಮಾಗ್ರಪಯಾಮಿ. ಓಂ ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಮೃದವ್ಯಾದಾನೇ ದೇವೇ ಸದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯ ತೇಜೋ ದದಾತಿ. ಮಂಗಳಾರತಿನ ವಿಗ್ರಹಗಳಿಗೆಲ್ಲ ತೋರಿಸಿ. ರಕ್ಷಾಂಧಾರಯಾಮಿ. ಇಬ್ಬರು ಮಂಗಳಾರತಿ ತಗೊಳ್ಳಿ, ಅವ್ರಿಗೂ ಕೊಡಿ.
ಗೈಸ್, ನಮ್ಮ ಮೇಘತೆ ಸಿಟ್ಟು ಮಾಡ್ಕೊಂಬಿಟ್ಟಿದ್ದಾರೆ, ನಾನು ಬೇಗ ಎದ್ದು ಬಂದು ವ್ಲಾಗ್ ಮಾಡಿಕೊಟ್ಟಿಲ್ಲ ಅಂತ.
ಹಾಂ, ಆಮೇಲೆ ಕೊಡಿ ಸರ್. ಒಂದು ಮೂರು ಗುಲಾಬಿ ಕೊಡಿ ಸರ್. ಗುಲಾಬಿ ಕೊಡಿ, ಕೆಂಪು ಗುಲಾಬಿ.
ಮೂರೇ ಮೂರು ಕೊಡ್ರಿ.
ದೇವ್ರ ಮನೆಗಿಲ್ಲ.
ಕೇಳ್ದಾಗ ಕೊಡ್ರಿ.
ಸರಿ.
ಹಾಕಿದ್ದು
ಅವನೇ ಕೈ ತೋರ್ಸ್ಕೊಂಡವನೆ.
ಏ, ಅವನೇ ಯಾರು ಕಿತ್ತಾಕಿಲ್ಲ, ಅವನಿಗೆ ಕೆಲಸ.
ಆರಾಮ.
ತೆಗ್ದಾಕ ಊದಾರ. ಅವನಿಗೆ ಕೆಲಸ.
ಹಂಗೆಲ್ಲ ಹೋಗ್ತೀಯಾ? ಹಿಂಗೆ ಸುತ್ತು.
ಹಿಂಗೆ ಹಚ್ಕೊಂಡ್ಬಿಟ್ಟು ಕೈ ಮೇಲೆ ಇಟ್ಕೊಂಡು ಸ್ವಲ್ಪ
<laughs>
ಸ್ವಲ್ಪ
ತಾತ ಎಲ್ಲಿ ಕೇಳು.
ಹ್ಞೂ ಹ್ಞೂ ಹೇಳು ತಾತ.
ತಾತ ಆ ಅಜ್ಜನ್ ಕೇಳು.
ಗುಂಡಣ್ಣಲ್ಲ.
ಅಜ್ಜಿ ಅಲ್ಲಿ. ತಾತ ಎಲ್ಲಿ?
ಅಜ್ಜಿ.
ಗುಂಡಣ್ಣಲ್ಲ.
ಅಜ್ಜಿ ಅಲ್ಲಿ.
ಅಜ್ಜಿ ಯಾರು?
ತುಳಸಿ ಪತ್ರಂ ಸಮರ್ಪಯಾಮಿ. ತೊಳಮ್ಮ ನಿಮ್ಮ ಯಜಮಾನ್ರಿಗೆ ಮುಟ್ಟಿ ಕೊಡು. ನಿಮ್ಮ ಯಜಮಾನ್ರ ಕೈಗೆ, ಅವ್ರ ಕೈಲಿ ಮುಟ್ಟಿಸು ತುಳಸಿ ಪತ್ರ.
ಮುಟ್ಟ.
ಬಿಡಲ್ಲ, ನೀವು ಮುಟ್ರಿ. ತುಳಸಿ ಪತ್ರಂ ಸಮರ್ಪಯಾಮಿ. ತುಳಸಿ ಪತ್ರಂ ಸಮರ್ಪಯಾಮಿ.
ಇದು ಸುತ್ತ ಹಾಕಲ್ಲ.
ಕೊಡಿ, ನಾನು ಇಟ್ಕೊಳ್ತೀನಿ. ಆ ನವಗ್ರಹಗಳ ಮೇಲೆ ಬಿಟ್ಬಿಡ್ರಿ ಈಗ. ಆ ಕಡೆ ಲಾಸ್ಟ್ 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 ಅದ್ರ ಮೇಲೆ ಬಿಡ್ರಿ.
ಆ ಕಡೆ, ಆ ಕಡೆ.
ಇಲ್ಲಾಂದರೆ ಇದಕ್ಕೆ ಸ್ವಲ್ಪ
ಇದ್ರ ಮೇಲೆ ಇಟ್ಬಿಡಿ.
ತುಳಸಿ ಪತ್ರಂ ಸಮರ್ಪಯಾಮಿ. ಆ ಪತ್ರದ ಈ ಕಡೆ ಕೊಡ್ರಿ. ಪತ್ರಕ್ಕೆ ಅಂಗಂ ಗುಗ್ಗುಲೋಪಿ ತಂತುಕಂ ದಂಡತಿ ಮನೋಗರ ಕಪಿಲಾಕೃತ ಸಂಯುಕ್ತಂ ಧೂಪೋ ಯಂ ಪ್ರತಿರಿಚ್ಯತ. ಧೂಪನ ಮೇಲ್ಗಡೆ ಎರಡು ಕಳಸಕ್ಕೆ ಮಾಡ್ರಿ. ಧೂಪನಾಗ್ರಪಯಾಮಿ. ಕೆಳಗಡೆ ನವಗ್ರಹಗಳು ಮೂರು ಕಳಸ, ಮೇಲ್ಗಡೆ ಕಳಸ ಫೋಟೋ ಎಲ್ಲ ಮಾಡಿ. ಓಂ ಹಿರಣ್ಯವ ಫಸ್ಟ್ ನವಗ್ರಹಗಳು ಮಾಡಿಬಿಟ್ಟು ಮೂರು ಕಳಸ, ಮೇಲ್ಗಡೆ ಎರಡು ಕಳಸ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮೃವ್ಯೋದಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯ. ಮೂರು ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆ ಮಾಡ್ರಿ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮೃವ್ಯೋದಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ. ರಕ್ಷಾಂಧಾರಯಾಮಿ. ನಾಲ್ಕು ಜನನು ಪತ್ರ ಇಟ್ಕೊಳ್ಳಿ. ಕೊಡ್ಬಿಟ್ಟ. ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ನವಗ್ರಹಗಳೆಲ್ಲನ. ಓಂ ರಾಜಾಧಿರಾಜಾಯ ಪ್ರದಕ್ಷಸಾಯಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮಯೇ ಸಮಯ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈಶ್ರವಣ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಸಾಂಗಾಯ ಸಪರಿವಾರಾಯ ಸರ್ವಾಲಂಕಾರ ಭೂಷಿತಾಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಮಹಾಗಣಪತಿ ದೇವತಾ ಆದಿತ್ಯಾದಿ ನವಗ್ರಹ ದೇವತಾ ದೋಷ ನಿವಾರಣ ದೇವತಾ ಪ್ರತ್ಯಕ್ ಕಂಟಕದೋಷ ನಿವಾರಣ ದೇವತಾ ಶ್ರೀ ಬ್ಯಾಟರಾಜ ಸ್ವಾಮಿ ದೇವತಾ ಶ್ರೀ ಮಾರಮ್ಮ ದೇವಿ ದೇವತಾ ಶ್ರೀ ವಾಸ್ತುಪುರುಷ ದೇವತಾ ಮಹಾವಿಷ್ಣು ದೇವತಾ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಹೇಳಿ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ.
ನವಗ್ರಹಗಳೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಏನೇ ದೋಷಗಳಿದ್ರೆ ಎಲ್ಲ ನಿವಾರಣೆ ಮಾಡಿ ಮುಂದೆ ಎಲ್ಲ ಕಾರ್ಯಗಳನ್ನು ಸುಗಮವಾಗಿ ನಡೆಸ್ಕೊಡಪ್ಪ ಅಂತ ಪ್ರಾರ್ಥನೆ ಮಾಡಿಕೊಂಡು ಬಲಗಡೆಯಿಂದ 3 ಸಲ ತಿರುಗ್ರಿ. ಎಲ್ಲಿ ನಿಂತಿದ್ರೆ ಅಲ್ಲೇ. ಏ ಇದು ಬಲಗಡೆ ಎಡಗಡೆ ತಿರುಗ್ತಾನೆ.
ಅವ್ರು ಹಂಗೆ ಬಿಡಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪಸಂಭವಃ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತ ವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಗ್ರಹಾಧಿಪಗ.
ಯಾವ್ದೋ ಒಂದು ಮಾಡ್ತಾವನಲ್ಲ.
ಅಲ್ಲೇ ಭೂಮಿ ಮುಟ್ಟಿ ನಮಸ್ಕಾರ ಮಾಡಿ.
ದೇವಸ್ಥಾನಕ್ಕೆ ಹೋದ್ರೆ ಇದೇ ಬೆಳಗ್ಗೆ
ಕಿರಣ್
ನಮ್ಗೆ ಆಲೆ ಇಟ್ಟಿತ್ತಲ್ಲ ಆಲೆ ಅಳಿಸ್ತೀನಿ.
ಇದೆಯಾ?
ಒಟ್ಟು ಹೋಗಿತ್ತು.
ಈ ಮೊದಲನೇದಾಗಿ ಗಣಪತಿ ಹೋಮ ಏನು ಸರ್?
ಓಕೆ. ಹ್ಞೂ.
ಅಲ್ಲಿ ಏನೇ ಪೂಜೆಗಳು ಮಾಡಿದ್ವೋ ಇಲ್ಲೆಲ್ಲ ಹೋಮ ಆಗಬೇಕು. 100 ಪೂಜೆ ಮಾಡೋದು ಒಂದೇ, ಮನೆಗೊಂದು ಹೋಮ ಮಾಡೋದು ಒಂದೇ.
ಹ್ಞೂ.
ಈ ಊದ್ರ ಅಂತಕ್ಕಂಥದ್ದು ಮನೆಯೆಲ್ಲ ಆವರಿಸ್ಕೋಬೇಕು. ಇದನ್ನು ನಾವು ಸೇವನೆ ಮಾಡ್ಬೇಕಂತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ಇದ್ದಿದ್ರೂ ಎಲ್ಲ ಬೆವ್ರ ಮುಖಾಂತರ ಆಚೆಗೆ ಹೋಗ್ಬೇಕು.
ಹ್ಞೂ.
ಹಳೇದು ಹೋಗ್ಬೇಕು, ಹೊಸದು ಬರಬೇಕು.
ಹ್ಞೂ.
ಸರಿನಾ? ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು 108 ಆಗೋವರೆಗೂ ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು. ಓಂ ಗಂ ಗಣಪತಯೇ ನಮಃ ಅನ್ಕೊತಾ ಇರಬೇಕು. ರೆಡಿನಾ ಸರ್? ನಿನ್ನ ಅವನ ಕೈಲಿ ಹಾಕಿಸ್ತೀಯಾ?
ಅವನು ನಾನು ಹಾಕ್ತೀನಿ ಅಂತ.
ಅಲ್ಲ, ತಿರುಗಿ ಮಿಸ್ ಆಗಬಾರ್ದು. ತಿರುಗಿ ಅಲ್ಲಿ ಒಂದು ಕಡ್ಡಿ ಇದಾದಂಗೆ.
ಬೇಡ, ನೀನೇ ಹಾಕು.
ಹಾಂ.
ನೀ ಅಮ್ಮ ಕೈ ಹಿಡ್ಕ, ಅಮ್ಮ ಹಾಕ್ತದೆ, ನೀ ಅಮ್ಮ ಕೈ ಹಿಡ್ಕ. ಇಲ್ಲ, ನನ್ನ ಕೈ ಹಿಡ್ಕ, ತುಪ್ಪ ಹಾಕಣ, ತುಪ್ಪ ಹಾಕಣ.
ಓಂ ಗಂ ಗಣಪತಯೇ ನಮಃ.
ಯಾವಾಗ ಕೊಡೋದನ್ನ ಅಮ್ಮ ಕೊಟ್ಬಿಡ ಅದನ್ನ. ನನ್ನ ಕೈ ಹಿಡ್ಕ, ತುಪ್ಪ ಹಾಕಣ. ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಮಹಾಗಣಪತಯೇ ತನ್ನೋ ಅಮ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಮಹಾ ನಮಃ ಪ್ರಮದಪತಯ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ ಸ್ವಾಹ. ಮಹಾಗಣಾಧಿಪತಯ ಇದನ್ನವಾಮ.
ಸೊ ಹಾಯ್ ಗೈಸ್, ಸೊ ಏನಂದರೆ ಅಲ್ಲಿ ಹೋಮ ಮಾಡ್ತಿದ್ದಾರೆ ಇವಾಗ. ನಾನು ಅಲ್ಲೊಬ್ಬಳೇ ಇದ್ದೆ, ಅದಕ್ಕೆ ಹಿಮನ್ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅವಳು ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲ ಇಲ್ಲೇ ಇದ್ದಾರೆ ಗೈಸ್.
ಇಲ್ಲಿ ಮ್ಯಾಗಿ ಮಾಡ್ತಿದ್ದಾರೆ ಗೈಸ್, ಅಲ್ಲಿ ತಿಂಡಿ ಮಾಡಿಲ್ಲ ಅಂತ.
ಏ ತಟ್ಟೆಗೆ ಹಾಕ್ತಾ ಇದಕ್ಕೇನೆ.
ಗೈಸ್ ನೋಡಿದ್ರಲ್ಲ, ಅಲ್ಲಿ ಮ್ಯಾಗಿ ಮಾಡ್ತಿದ್ದಾರೆ, ಅಲ್ಲಿ ಹೋಮಕ್ಕೆಲ್ಲ ಕೂತಿದ್ದಾರೆ. ಇನ್ನು ಏನೂ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಹೋಮ ಹೇಗೆ ಹೇಗೆ ಮಾಡ್ತಾರೆ, ಇನ್ನೇನೇನಾಗುತ್ತೆ ಅಂತ ನಮ್ಮ ಮೇಘತಿ ಯೂಟ್ಯೂಬ್ ಚಾನಲ್ನ ಅಲ್ಲಿ ನಾನು ತೋರಿಸ್ತೀನಿ. ಯಾಕಂದರೆ ಅವ್ರು ಇವಾಗ ಫುಲ್ ಫುಲ್ ಪೂಜೆ ಕೂತ್ಬಿಟ್ಟಿದ್ದಾರಲ್ಲ, ಸೊ ಅವರು ಮೊಬೈಲ್ ಇಟ್ಕೊಳ್ಳೋಕ್ಕಾಗಲ್ಲ, ಅವ್ರ ಮೊಬೈಲ್ ಎಲ್ಲಿದೆಯೋ ಅವ್ರಿಗೆ ಗೊತ್ತಾಗಬೇಕು. ಸೊ ನನ್ನ ಫೋನಲ್ಲಿ ಮಾಡ್ತಿದ್ದೀನಿ ಗೈಸ್ ಇವಾಗ ಸದ್ಯಕ್ಕೆ ವ್ಲಾಗ್ನ. ಇವಳು ಬಂದ್ಲು.
ಹಾಯ್ ಗಾಯ್ಸ್, ಅವನು ಬಂದ.
ಇರ್ತಾರೆ ಗೈಸ್, ಎಲ್ಲ ಬರ್ತಾ ಇರ್ತಾರೆ.
ಎಸ್ ಎಸ್ ಎಸ್.
ಹಸಿವಾಗ್ತಿದೆ ಫುಲ್ಲು.
ನಮಗೆ ತಿನ್ನಕ್ಕೆ ಯಾರು ಏನು ಕೊಡಲ್ವಲ್ಲ.
ಇನ್ನೂ 1 hour half an hour ಅಂತೆ, ಡೈರೆಕ್ಟ್ ಊಟ ಅಂತೆ, ತಿಂಡಿ ಇಲ್ಲಂತೆ ಗಾಯ್ಸ್. ಸೊ ಎಲ್ಲರಿಗೂ ಹಸಿವಾಗ್ತಿದೆ ಗೈಸ್, ಬಟ್ ಏನೂ ಮಾಡೋಕ್ಕಾಗಲ್ಲ ಸದ್ಯಕ್ಕೆ.
ನನಗೂ ಹೊಟ್ಟೆ ಹಸಿತಿದೆ.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನೇನಾಗುತ್ತೆ ಆಮೇಲೆ ನಮ್ಮ ಮೇಘತೆ ಫುಲ್ಲು ಭಕ್ತಿ ಇಲ್ಲ, ಭಕ್ತಿಯಿಂದ ಕುತ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಫುಲ್ಲು ಪೂಜೆಗೆ, ಅವ್ರು ಎದ್ದೋಳಲ್ಲ.
ಗರ್ಭಾಗಿದ್ರೆ.
ಅದಕ್ಕೆ ಸದ್ಯಕ್ಕೆ ಇಷ್ಟೇ ಗೈಸ್. ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಓಂ ಧ್ರುವಂತೆ ರಾಜ ವರುಣ ಧ್ರುವಂತೆ ಬೃಹಸ್ಪತಿಗೆ ಧ್ರುವಂತೆ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವ. ಸ್ವಲ್ಪ ಕಡ್ಡಿ ಹಾಕಿ ಸರ್, ಸುತ್ತಲೂ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ
ಕಡ್ಡಿ ಹಾಕಿ.
ಆಗ
ಸ್ವಲ್ಪ ಸೈಡ್ಗೆ ಹಾಕ್ಬಿಡಿ, ಹಂಗೆ ಎತ್ಕೊಂಬಿಡಿ.
ನೀರಾಕ್ರಿ ಸುತ್ತ.
ಈಗ ಹಾಕ್ಬಿಡ್ರಿ ಆ ಕಡೆ ಈ ಕಡೆ.
ಸರಿ ಬಾಯ್, ಸರಿ ಬರ್ತಿರೋದೇ ಸರಿ.
ಹೆಂಗೆ ಮದುವೆಗೆ ಇದು ಮಾಡಲ್ವ ನೀವು?
ನಡಿಯಪ್ಪ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಇಲ್ಲಿ ಬರಷ್ಟು ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ.
ಮಾಡ್ತೀರಿ ಯಾರೇ ಮದುವೆ.
ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ಸೀರೆ ಜೋಪಾನ. ಸ್ವಲ್ಪ ಹಿಂದಕ್ಕೆ ಬನ್ನಿ. ದೇವ್ರನ್ನ ಬೇಡಿಕೆಗಳನ್ನು ಈಡೇರಿಸ್ಕೊಡಪ್ಪ, ಮುಂದೆ ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಮಾಡಿ ಮುಂದೆ ನಮ್ಮ ಜೀವನವನ್ನು ಚೆನ್ನಾಗಿಟ್ಟು ಈ ಮನೆಗೂ ಎಲ್ಲ ಆಯುಸ್ಸು ಆರೋಗ್ಯ ಕೊಡಪ್ಪ ಅಂತ ಎಲ್ಲ ಯಜ್ಞೇಶ್ವರನ್ನ ಬೇಡ್ಕೊಳ್ಳಿ.
ಇನ್ನೊಂದು ರೌಂಡ್ ಬರ ನಡಿ.
ಅಮ್ಮವ್ರನ್ನ ಕರೀರಿ. ನೀವು ಅಮ್ಮ
ಹಾಂ.
ನಿಮ್ದು ಆಯ್ತಾ?
ಹ್ಞೂ.
ಅಲ್ಲಿ ಇಟ್ಟಿಗೆ ಮುಟ್ಟಿ ಹಂಗೆ ನಮಸ್ಕಾರ ಮಾಡ್ರಿ. ನಾಲ್ಕು ಜನ ಒಟ್ಟಿಗೆ ಎಲ್ಲ ಕುತ್ಕೊಂಬಿಡಿ. ಬರ್ರಿ ಮೇಡಮ್.
ನೀವು ಎಷ್ಟು ಹಾಕಿದ್ರ ಅಮೌಂಟ್?
ನಾ 1100 1100 ಹಾಕಿದ್ವಿ.
ಬಾ ಕುತ್ಕೋ ಬಾ.
ಫಸ್ಟು ದೇವ್ರ ಮನೆ, ಆಮೇಲೆ ಹೋಮದ ಕುಂಡ ಇಲ್ಲಿ, ಆಮೇಲೆ ಹೊರಗಡೆ, ಆಮೇಲೆ
ಹ್ಞೂ ಬಾ.
ಇನ್ನೊಬ್ರು ಬರ್ರಿ, ಯಾರು ಇನ್ನೊಬ್ರು
ಇಲ್ಲಿ.
ಬಾ ಗಾಯತ್ರಕ್ಕ ಮಂಜಮ್ಮ.
ವಿಜಯ್ ಬರ್ರಿ, ಅದೇ ಮನೆ ಬೆಳಗ್ಗೆ ಬರ್ರಿ.
ಇರಪ್ಪ ಇರಪ್ಪ, ಇಲ್ಲಿಲ್ಲ.
ಹಾ, ಹೇಳಿದ್ದೀನಿ ನಡೀರಿ.
ಇಲ್ಲಿಲ್ಲ, ಮಂಗಳಾರತಿದು ಹೊರಗಡೆ ಇರ್ಬೇಕು ನೋಡು.
ಇರು ಇರು, ಬರ್ತಾರೆ.
ಇಲ್ಲ.
ಸರಿ ಕೂತ್ಕೋ.
ಹಾಡು ಹೇಳ್ರಿ, ಹಾಡು ಹೇಳಿದ್ರೆ
ತಾಯಿ ಕಣ್ಣು ಗುರುವಿ ಕಣ್ಣು ಎಲ್ಲ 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 ದೂರ ಹೋಗ್ಲಿ, ಎಲ್ಲ ಒಂದು ಒಳ್ಳೇದಾಗ್ಲಪ್ಪ. ಒಳ್ಳೆ ಆರೋಗ್ಯ, ಆಯುಷ್, ಸಮೃದ್ಧಿ ಎಲ್ಲ ಕೊಟ್ಟು ಕಾಪಾಡಿ.
ಎಲ್ಲ ನಿಮ್ಮ ಆಶೀರ್ವಾದ. ಎಲ್ಲ ನಿಮ್ ದೊಡ್ಡವರ ಆಶೀರ್ವಾದ.
ಸ್ವಲ್ಪ ಎಲ್ಲ ರತ್ನೀರ್ ಇಟ್ಬಿಡ್ರಿ ಅವ್ರಿಗೆಲ್ಲನ.
ಎಲ್ಲ ಅಕ್ಕೆ ಬೆಳಗ್ತಾವ್ರೆ.
ಬಲ್ಗೈ ಬಲ್ಗೈ.
ಬಾಕ್ಲಿಗೆ ಹಾಕ್ಬಿಡ್ರಿ ಏಕನ. ಪಂಚಾಮೃತ ಕೊಡ್ರಿ ಈ ಕಡೆ ದೇವ್ರ ಮನೆಗೆ.
ನನ್ ಮಗ್ಗಿಕ್ಕಿಲ್ಲ. ಮಗ್ಗೆ ಇಕ್ಕಿಲ್ಲ. ಇಲ್ಲ, ಮಗ್ಗಿಕ್ಕಿಲ್ಲ, ನನ್ಗೆ ಇಕ್ಕಿದ್ದು.
ಪೂಜೆ ಎಲ್ಲ ಮುಗಿದ ಮೇಲೆ ಬಾಗಿನ ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು ಪುರೋಹಿತರು. ಅದಕ್ಕೆ ನಾವು ಮನೆ ಹೆಣ್ಮಕ್ಳು ಕೊಡ್ಬೋದಾ ಅಂತ ಕೇಳಿದ್ವಿ. ಅದಕ್ಕೆ ಅವರು ಇಲ್ಲ, ನಮ್ಮ ಹೆಂಡ್ತಿ ಬರ್ತಾರೆ ಅವ್ರಿಗೆ ಕೊಡಿ ಅಂತ ಅಂದರು. ಸೊ ಬ್ರಾಹ್ಮಿಣ್ಸ್ ಅಲ್ವಾ, ಸೊ ಕೊಡೋಣ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಅವ್ರಿಗೇನೆ ಕೊಟ್ವಿ. ಬಟ್ ಕೊಡೋಕ್ಕಿಂತ ಮುಂಚೆ ಅವ್ರಿಗೆ ಕೈ ಕಾಲಿಗೆ ಕೆನ್ನೆಗೆಲ್ಲ ಅರಿಶಿನ ಎಲ್ಲ ಸವರಿ ಅರಿಶಿನ ಕುಂಕುಮ ಇಟ್ಟು ನೆಕ್ಸ್ಟು ಬಾಗಿನ ಕೊಡೋದಂತೆ. ಇದು ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಬಾಗಿನ ಕೊಡೋದು ಅಂದರೆ ಹಾಗೇ ಕೊಡೋದಲ್ವ, ಅಂದರೆ ಅರಿಶಿನ ಕುಂಕುಮ ಹಚ್ಚಿ ನಾರ್ಮಲಾಗಿ ಬಾಗಿನ ಕೊಡ್ತೀವಿ. ಬಟ್ ಇವ್ರಿಗೆ ಕೆನ್ನೆಗೆ ಕಾಲಿಗೆ ಕೈಗೆಲ್ಲ ಅರಿಶಿನ ಸವರಿ ನೆಕ್ಸ್ಟು ಬಾಗಿನ ಕೊಡೋದಂತೆ. ಹೊಸ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು.
ಶುಕ್ರವಾರ ಮಾಡ್ರಿ ಅಂತ ಹೇಳಿದ್ನಲ್ಲ ಅದು.
ನಿಂದು ತೆಗಿತಾರೆ, ನಿಂದೆ ತೆಗಿತೀರ.
ಮೂರು ಇಡಿ ಹಾಕು.
ಮೂರಿಡಿ ಹಾಕು.
ಮೂರು ಇಡಿ.
ಲತಮ್ಮ ಒಂಚೂರು ಜಾಗ.
ಮೂರು ಇಡಿ ಹಾಕು.
ಸೀರೆ ಹಾಕಮ್ಮ.
ಹಂಗೆ.
ಹಾಕು.
ಇನ್ನೊಂದ್ಸರಿ ಹಾಕು.
ಇನ್ನೊಂದ್ಸತಿ.
ಅದೇ ಮೂರು ಸರಿ ತಕ್ಕ.
ಹಾಂ ತಕ್ಕ ಮೂರು ಸರಿ.
ಲಡ್ಡು ಜಾಗ ಬಿಡ್ತೀಯಾ?
ಬರೀ ಇನ್ನೊಬ್ರು.
ನೀನು ಹಾಕು.
ನಿಮ್ಮ ಅಮ್ಮಂದಾಯ್ತು, ನಿಂದ ನೀನು ಹಾಕೋ. ಚೆಲ್ಬಾರ್ದು ಬಂಗಾರಿ.
ಬರೀ ಇನ್ನೊಬ್ರು.
ಇನ್ನೊಬ್ರು ಕೊಡ್ರಿ, ಇನ್ನೊಬ್ರು ಕೊಡ್ರಿ, ಫುಲ್ ಖಾಲಿ ಮಾಡಿ.
100 ಇಟ್ಟಿದ್ದು, ಇನ್ನೊಂದು 200 ಇಡಮ್ಮ.
ಎಲ್ಲ ಮಾಡಬೇಕು, ಎಲ್ಲ ಎಲ್ಲ ಮಾಡಬೇಕು ವ್ಲಾಗಲ್ಲಿ. ಹಾಂ, ಅವ್ರು ಮಾಡ್ತಿದ್ದಾರೆ, ನಾನು ಕಂಟಿನ್ಯೂ ಮಾಡ್ತಿದ್ದೀನಿ.
ನಿಮ್ದು ಆರಾಮ್ ಕೊಡಿ.
ಇಷ್ಟೊಂದ್ ಜನ ಇದ್ದೀವಿ ಊಟಕ್ಕಿನ್ನು ಎಲ್ಲ ಮುದ್ರದಾಗಿ ಫೋಟೋ.
ಕಿರಣ್ ಚಿಚ್ಚ ವ್ಲಾಗ್.
ಕೊಡ್ತೀವಿ ಅದಾಗ್ಲಿ.
ಗಾಯ್ಸ್, ನಮ್ಮ ಮೇಘತ್ತೆ ಈಗ ಪೂಜೆ ಮಾಡಿ ಸ್ವಲ್ಪ ಒಂದು ಮಟ್ಟಿಗೆ ಫ್ರೀ ಆಗಿದ್ದಾರೆ ಗಾಯ್ಸ್.
ಗಾಯ್ಸ್, ನನ್ನ ಶರದಿ
ಗಾಯ್ಸ್, ಊಟ ಮಾಡೋ ಹತ್ರ ಎಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ ಗಾಯ್ಸ್. ಅತ್ತತ್ತೆ ಅತ್ತತ್ತೆ ಮಾಡ್ತಿದ್ದೀನಿ.
ಹಿಂಗಾಕಿ ಇಲ್ಲ, ಹಿಂಗಾಕಿ ಹಿಂಗಾಕಿದ್ರೆ ಹಿಡ್ಕಾದು ಹಿಂಗೆ ತೂಗಿ.
ಬಿಡ್ಲತ್ತೆ, ಮಾಡ್ತಿದ್ದೀನಿ.
ಮಾಡ್ತಿದೀಯಾ? ಮಾಡ.
ಬೇಗ ಏನು ಮಾಡಿದ್ರೆ ಅಂದರೆ ಕಲಿಬೇಕು ಅವನು.
ನೋಡೋಣ, ಅವ್ರ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಇದೆ. ಇಲ್ಲಿ ನಮ್ಮ ಕಡೆ ಕಮ್ಮಿ, ಅವ್ರ ಕಡೆ ಎಲ್ಲ ಹಿಂಗೆ ಮಾಡೋದು ಜಾಸ್ತಿ.
ಅದನ್ನ
ನೀರು ಹಾಕು.
ಇಟ್ಕೊಳ್ಳಿ. ಅಕ್ಷತೆ ಕೊಡ್ರಿ.
ಅಕ್ಷತೆ ಕೊಡೋಣ.
ಅಕ್ಷತೆ ಇಲ್ಲ.
ಅಲ್ಲೇ ತಟ್ಟೆ.
ಆ ತಟ್ಟೆ ಕೊಡಪ್ಪ.
ಹಾಂ, ಇಟ್ಟೈತೆ.
ಅವನು ಕರ್ಕೊಳ್ಳೋ.
ಓಂ ಆಯುರ್ದಾಗ್ನೇಶಾಣ
ಲಡ್ಡು ಬಾಯ್ಲಿ ಅಪ್ಪ ಅಮ್ಮ.
ಬಾಯ್ ಲಡ್ಡು.
ಇಟ್ಕೋ.
ಎರಡು ಕೈ ಹಿಡ್ಕೋಬೇಕು, ಆ ಕೈ ಹಿಡ್ಕೋ.
ನಮಸ್ಕಾರ ಮಾಡಿ. ಶತಮಾನಂ ಭವತಿ ಸದಾಯ ಪುರುಷೇಂದ್ರಿಯ ಆಯುಷ್ಯವೇಂದ್ರಿಯ.
ನೀನ್ ನಮಸ್ಕಾರ ಮಾಡು ಬಂಗಾರಿ.
ಆರೋಗ್ಯ ಕೊಟ್ಟು ದೇವರು 100 ವರ್ಷ ದೇವರು ಚೆನ್ನಾಗಿಟ್ಟಿರಲಿ, ಎಲ್ಲ ಕೆಲಸಗಳು ಸುಗಮ ನೆರವೇರಲಿ.
ಮಾಡಪ್ಪ.
ಅಕ್ಷತೆ ತಲೆ ಮೇಲೆ ಹಾಕು, ಅವ್ರಿಗೂ ನಮಸ್ಕಾರ ಮಾಡಿ.
ನಿಧಾನ.
ನೀನ್ ಇಟ್ಕೋ ಅದನ್ನ. ನೀನ್ ಕೈ ಹಿಡ್ಕೋ ಅದನ್ನ ತಲೆ ಮೇಲೆ ಹಾಕೊಳಕ್ ಆಮೇಲೆ.
ಅವರು ಅಕ್ಷತೆ ಕೊಡ್ತಾರೆ, ನೀನು ತಲೆ ಮೇಲೆ ಹಾಕು ಅಷ್ಟೇ. ನಿನ್ನ ತಲೆ ಮೇಲೆ ಹಾಕ್ಬೋದು ಅಷ್ಟೇ.
ಹಂಗೆ ಮಾಡಿ ಹಿಂಗೆ. ಏಯ್, ಹಿಂಗೆ ಮಾಡು ಚಮ್ಮ, ಹಿಂಗೆ ಮಾಡಿ ಹಿಂಗೆ. ಹಾಂ.
ಅಯ್ಯೋ, ಇವ್ನು ಎದುರ್ಕೊಳ್ಳೋದೇ ಇಲ್ವಲ್ಲ ಇವ್ನು.
ಓ, ಬಂತು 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 ಬಂತು. ಈ ಕಡೆ ಹಚ್ಚಿ, ಈ ಕಡೆ ಹಚ್ಚಿ, ಈ ಕಡೆ ಚಿ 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 ಚಿ. ಊ. ಆಯ್ತದು.
ಅಲ್ಲಿ ಇಟ್ಕೊಳ್ಳಿ. ಹೋಗಲ್ಲಿ.
ಓ, ಕೇಬಲ್ ಐತಪ್ಪ.
ಇನ್ನೊಂದೈತಾ?
ಇನ್ನೊಂದೈತೆ, ಇನ್ನೊಂದೈತೆ.
ಚೆನ್ನಾಗೈತೆ ಅದು ಹೊಸದಾ?
ನೋಡೇ ಇಲ್ವ ನಿನ್ನ ಗಗನಣ್ಣನ? ಬಿಡು ಬಿಡು.
ಕೊಡಿ. ನಾನು ಹಚ್ತೀನಿ.
ಗಗನಣ್ಣನ ಯಾವಾಗ ನೋಡ್ದೆ ಅಂತವಳೆ. ಗಗನಣ್ಣ ಯಾವಾಗ ಬಂದಿದೆ ಅಂತ ಕೇಳ್ತಾಳೆ.
2 ಗಂಟೆ.
ಕೊಡಿ. ಇದರೆಲ್ಲ ಹಚ್ತೀನಿ ಕೊಡಿ. ಒಂದು ನಿಮಿಷ ಉತ್ತರ ಕೊಡು.
ಅವರು ಕಳಂಬೆಳಕ್ ಹೋಗಿದ್ರು.
ಏ ತಡಿ, ಅದು ಈಗ ಇದು ಸಾಕು ತಡಿ ವಿದ್ಯಾ. ಸುಸ್ತು ಸಾಕು, ಅದೊಂದು ಇಡೋಣ ಫಸ್ಟ್. ತಂಬ ತಂಬ.
ಏ.
ಹಂಗೊಂದು ಒಂದು ಕೊಡ್ರಿ ಹಂಗೆ.
ತಗೊಳ್ಳಿ.
ಯಪ್ಪ, ಅದೊಳ್ಳೆ ಹೆಂಗಾಯ್ತು.
ಸೈಡಿಗೆ ನಿಂತ್ಕೊಂಡು ಈ ಕಡೆ ಬಾ.
ಈ ಬರ್ತಡೇ ಕ್ಯಾಂಡಲ್ ಹಚ್ತಾರಲ್ಲ.
ಇಲ್ಲ ತಗೊಳ್ರಿ ಕಿರಣ್, ಫ್ಲವರ್ ಪಾಟ್ ತಗೊಳ್ಳಿ ಅವ್ನು.
ಸೈಡಲ್ಲಿ ನಿಂತ್ಕೋ. ಹ್ಞೂ, ಕ್ಲಾಪ್ ಕ್ಲಾಪ್ ಅಂತ ಅದು ಆರೋಯ್ತು ಬಿಡು.
ಬಾರ ನೀನ್ ಇಲ್ಲಿ ಬಾರ, ನೀನು ಮಗ್ಳಿಗೆ ಬಾರ.
ಹೋಗ ಆ ಕಡೆಗೆ, ಹೋಗ ಆ ಕಡೆಗೆ. ಏ, ಲೈಟ್ ಹೋಗ್ ಕೊಟ್ಟವ್ರೆ.
ಮ್ಯಾಕ್ ಹೋಗುತ್ತೋ ಇಲ್ಲ ಕೆಳಗೆ ಬರುತ್ತೋ ಅದು.
ಅದು ಏನಾಗುತ್ತೆ ಇನ್ನ ಡೌಟು.
ಹಂಗೆ ಬರೋದು.
ನಾನು ಡೌಟ್ ಅನ್ಕೊಂಡೆ ಅದು.
ಹಾಂ, ನನಗೂ ಬೆಡ್ರೂಮಲ್ಲಿ ಹೋಗಿ ಕತೆ ಮಾತಾಡೋಣ.
ಏ, ನನ್ನ ಮಗ ಎಷ್ಟು ಚೆನ್ನಾಗಿ ಹೊಡಿಸ್ಕೊಂತ ನೋಡಪ್ಪ.
ಎದ್ರುಕೊಳ್ಳಲ್ಲ ಅವನು.
ಹ್ಞೂ.
ಹಾಂ, ಎದ್ರುಕೊಳ್ಳಲ್ಲ ಅವನೀಗ ನನ್ನ ಮಗ.
ಇದೇನು ಇಷ್ಟನಾ? ಇಷ್ಟನಾ?
ಬೇರೆ ಥರ.
ಇಷ್ಟೇನಾ ಇಷ್ಟೇನಾ? ಅಯ್ಯೋ, ನೀನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಯಾವ್ದಾದ್ರು ಒಂದು.
ನಮ್ಮ ಮನೆ.
ನೀನೇನು ಮಾಡ್ತಾ ಇದ್ದೀಯ? ಹಾಂ, ಅಲ್ಲೋಗಲ್ಲ, ಅಲ್ಲೋಗಲ್ಲ, ಮಮ್ಮಿ ಜೊತೆ ಹೋಗು. ಇಲ್ಲ, ಬಿಸ್ಕೋಗಲ್ಲ.
ಬಾ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಹೋಗ ಲಡ್ಡು, ನೀನು ಹೋಗು. ಹಾಂ, ಇಲ್ಲ ನೋಡು, ವಿಡಿಯೋ ನೋಡು ತಮ್ಮ. ಅಯ್ಯೋ, ಅಲ್ಲಿ ನಿಂತ್ಕೊಂಡ್ರೆ ಏನು? ಹಾಂ, ಹಚ್ಚಿರಿ, ಅದು ಹೋಯ್ತು ಅಲ್ಲ ಟಿಕೆಟ್. ಹಾಂ, ಆ ಕಡೆ ಹಚ್ಚ, ಆ ಕಡೆ ಹಚ್ಚ. ಹಾಂ, ನಿಂತ್ಕೊಳ್ರಿ ಇಲ್ಲ ಇಬ್ರು. ನೋಡ್ರಿ, ನೋಡ್ರಿ.
ಬರ್ರೋ.
ಹಾಂ, ಎಲ್ಲ ಮಾಡ್ರಿ. ಏ, ಅವ್ರ ಮಕ್ಕದ ಮೇಲೆ ಸಿಡಿಸ್ತಾ ಇದ್ದ ಮಗ. ಹಾಂ, ಮಾಡ್ರಿ.
ಏ, ಈ ಅಪ್ಪ ಕೊಡಪ್ಪ.
ಮುಚ್ಚುಕಿವೆ ಮುಚ್ಚುಕಿವೆ.
ಏ, ದೂರ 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 ದೂರ. ಇಲ್ಲ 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 ಹೋಗಿ.
ಅಷ್ಟೇ, ಆಮೇಲೆ ಮುಗೀತು.
ಆಯ್ತಾ 12? ಎಲ್ರು?
ಎಲ್ಲಿ?
ಅಲ್ಲೇ ಡಬ್ಬ ಇರೋದು.